ಜಯ ನಮಃ.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಮಕ್ಕಳಿಲ್ಲ ಅಂದ್ರೂ ಕೂಡ ಮರಿಯಮ್ಮ ಶಿವನ ಧ್ಯಾನವನ್ನು ಮಾಡೋದು ಬಿಟ್ಟಿದ್ದಿಲ್ಲ. ಶಿವನ ಧ್ಯಾನ ಮತ್ತು ಜಂಗಮ ದಾಸೋಹವನ್ನ ಬಿಟ್ಟಿದ್ದಿಲ್ಲ. ಜಂಗಮ ದಾಸೋಹವನ್ನು ಬಿಟ್ಟಿದ್ದಿಲ್ಲ, ಶಿವನ ಧ್ಯಾನವನ್ನು ಬಿಟ್ಟಿದ್ದಿಲ್ಲ ಮತ್ತು ತನ್ನ ಸೇವೆಯನ್ನು ಹಾಗೆ ಮುಂದುವರಿಸ್ತಾ ಹೋಗ್ತಿದ್ಲು. ಆದ್ರೆ ನಾವು ಆಗಿದ್ರೆ ಹಂಗೆ ಮಾಡ್ತಿದ್ದಿಲ್ಲ. ನಾನು ಒಳ್ಳೇದಾದ್ರೆ ನಾನು ಗುಡಿಗೆ ಹೋಗೋದು, ನಾನು ಒಳ್ಳೇದ ಮಟ್ಟ ನಾನು ದೇವ್ರಿಗೆ ನಡ್ಕೊಳಂಗಿಲ್ಲ, ಮನೆ ದೇವ್ರಿಗೆ ಹೋಗಂಗಿಲ್ಲ. ಎಲ್ಲಿ ನೋಡೆಲ್ಲ ದೇವ್ರು ನನಗಾಗಿಂದಾಗ ನಾನು ಹೋಗವ ಹೋಗಕ್ಕೆ ಅಂತಂದು ಹೆಂಗೆ ನಾವು ನಮ್ಮಂಗೆ. ಆದರೆ ಮರಿಯಮ್ಮ ತನ್ನ ಸೇವೆಯನ್ನು ಬಿಟ್ಟಿದ್ದಿಲ್ಲ, ಸೇವೆಯನ್ನು ಬಿಟ್ಟಿದ್ದಿಲ್ಲ. ಶಿವನ ಪೂಜೆಯನ್ನು ಮಾಡ್ತಿದ್ಲು, ಜಂಗಮರನ್ನ ಆರಾಧಿಸ್ತಿದ್ಲು, ತನ್ನ ಜೀವನವನ್ನು ಹಾಗೆ ಮೊದಲಿನ ಹಾಗೆ ನಡೆಸ್ತಿದ್ಲು. ಒಳಗೆ ನೋವಿದ್ರು ಕೂಡ ಶಿವನನ್ನ ಏನು ಕೇಳ್ತಾ ಇದ್ದಿಲ್ಲ. ತನ್ನ ಕಾಯಕವನ್ನ ಮಾಡ್ತಾ ಹಾಗೆ ಅವಳು ನಡೆದಿದ್ಲು. ಆದರೆ ಭಗವಂತನಿಗೆ ಅದು ಗೊತ್ತಾಯಿತು. ಶಿವನಿಗೆ ಆ ಒಂದು ಕಷ್ಟ, ಮಡಿಯಮ್ಮನ ಕಷ್ಟ ಗೊತ್ತಾಯಿತು. ಮಡಿಯಮ್ಮನ ಕಷ್ಟ. ಒಂದು ದಿನ ಮಡಿಯಮ್ಮ ಪ್ರಸಾದವನ್ನು ಸೇವಿಸಿ, ರಾತ್ರಿ ವೇಳೆಯೊಳಗ ಪ್ರಸಾದವನ್ನು ಸೇವಿಸಿ ಮಲಗಿದ್ಲು. ಅವಾಗ ಒಂದು ಕನಸು ಬಿತ್ತು ಮಡಿಯಮ್ಮನಿಗೆ, ಕನಸು ಬಿತ್ತು. ಆ ಕನಸೊಳಗ ಶಿವ ಬಂದು ಪ್ರತ್ಯಕ್ಷಯಾಗಿ, ಎಲೆ ವತ್ಸೆ, ಎಲೆ ವತ್ಸೆ ಅಂತಂದ್ರೆ ಎಲೆ ಮಗಳೇ, ನಿನಗೆ ಈ ಜನ್ಮದೊಳಗೆ ಮಕ್ಕಳಾಗಂತ ಯೋಗ ಇಲ್ಲ, ಇಲ್ಲ. ಈ ಒಂದು ಜನ್ಮದೊಳಗ ನಿನಗೆ ಮಕ್ಕಳಾಗಂತ ಭಾಗ್ಯ ಇಲ್ಲ, ಭಾಗ್ಯ ಇಲ್ಲ. ಇಲ್ಲ ಅಂತಂದ್ರೆ ನಾ ಎಂದೇ ನಿನಗೆ ನೀಡ್ತಿದ್ದೆ. ಈ ಜನ್ಮದೊಳಗೆ ಆಗಂತ ಯಾವ ಕರ್ಮನೋ ಏನೋ ಗೊತ್ತಿಲ್ಲ, ಯಾವ ಪಾಪನೋ ಏನೋ ಗೊತ್ತಿಲ್ಲ. ಆದರೆ ಈ ಜನ್ಮದೊಳಗೆ ನಿನಗೆ ಆಗಂತ ಮಕ್ಕಳಾಗಂತ ಯೋಗ ಇಲ್ಲ. ಅದಕ್ಕಾಗಿ ನಾನು ನಿನಗೆ ಮಕ್ಕಳನ್ನ ನೀಡೋಕೆ ಆಗೋದಿಲ್ಲ, ಆಗೋದಿಲ್ಲ ಅಂತಂದು ಶಿವ ಕನಸಿನೊಳಗ ಅವನು ಹೇಳೋನಾಗ್ತಾನ. ಅವಾಗ ಮಡಿಯಮ್ಮ ಕನಸಿನೊಳಗ ಅದು ಶಿವನಿಗೆ ಪಾದಕ್ಕೆ ಎರಗಿದ್ಲು.
ಮಕ್ಕಳಾಗ ಯೋಗಿಲ್ಲ ಅಂದ್ರೆ ಏನಾಯ್ತಪ್ಪ, ಏನಾಯ್ತು? ನಿನ್ನ ದರ್ಶನ ಆಗಿದ್ದು ಅದೇ ನನ್ನ ಭಾಗ್ಯ, ನಿನ್ನ ದರ್ಶನ ಆಗಿದ್ದು ಅದೇ ನನಗೆ ಈ ಜನ್ಮದೊಳಗೆ ಮಹಾ ಸೌಭಾಗ್ಯ, ಸೌಭಾಗ್ಯ ಅಂತ ಅಂದು ಮಡಿಯಮ್ಮ ಕನಸಿನೊಳಗೆ ಹೇಳೋಳಾಗ್ತಾಳ ಶಿವನಿಗೆ. ಶಿವನಿಗೆ ಮತ್ತೆ ಅದಕ್ಕೆ ಶಿವ ಹೇಳ್ತಾನ, ಆದರೆ ನಿನ್ನ ಮೈದುನನ ಹೆಂಡತಿ, ಮೈದುನನ ಸತಿ, ಸತಿ ಯಾರಂತಂದ್ರೆ ಸಂಗಾಂಬೆ. ಸಂಗಾಂಬೆ, ಸಂಗಾಂಬೆಯ ಗರ್ಭದೊಳಗ ಆ ನಂದಿನಾಥ ನಂದೀಶ, ನನ್ನ ಶಿಷ್ಯನಾಗಿರ್ತಕ್ಕಂಥ ನಂದೀಶ, ನನ್ನ ಭಕ್ತನಾಗಿರ್ತಕ್ಕಂಥ ನಂದೀಶ, ಅವನು ಜನ್ಮವನ್ನು ಎತ್ತಿ ಬರ್ತಾನೆ. ನಿನ್ನ ತಂಗಿಯ ಸಂಗಾಂಬೆಯ ಗರ್ಭದೊಳಗ ಜನ್ಮವನ್ನು ಎತ್ತಿ ಬರ್ತಾನೆ. ಅವನೇ ನಿನ್ನ ಮಗ, ಅವನೇ ನಿನ್ನ ಮಗ, ಅವನೇ ನಿನ್ನ ಮಗ ಅಂತ ತಿಳ್ಕೊಂಡು ನೀನು ಜೋಪಾನ ಮಾಡಿಕೊಂಡು ಹೋಗು. ಅವನಿಂದ ನಿನ್ನ ಕೀರ್ತಿ ಬೆಳಗ್ತದೆ. ಆದಯ್ಯನ ಮತ್ತು ಮರಿಯಮ್ಮನ ಕೀರ್ತಿ ಬೆಳಗ್ತದೆ. ನಿಮ್ಮ ಸಂಗಾಂಬೆ ಮತ್ತು ನಿನ್ನ ಎರಡು ಮಂದಿ ಪುತ್ರ ಜನನ ಆಗ್ತಾನ. ಒಬ್ಬರಿಗೆ ಪುತ್ರ ಅಲ್ಲ, ಒಬ್ಬರಿಗೆ ಮಗ ಅಲ್ಲ ಅವನು. ಸಂಗಾಂಬೆ ಮತ್ತು ನಿನಗೂ ಕೂಡ ಆ ನಂದಿನಾಥನೇ ಮಗನಾಗಿ ಜನಿಸಿ ಬರ್ತಾನೆ ಅಂತಂದು ಅಭಯವನ್ನ ಅವನು ನೀಡಿ ಹೋದ. ಅಭಯ. ಸ್ವಲ್ಪ ಮುಂಜಾನೆ ಬೆಳಕರಿತು. ಬೆಳಕು ಹರಿದಾಗ ಅವಳಿಗೆ ಅದೇ ಚಿಂತೆ ಆಯಿತು. ರಾತ್ರಿ ನಿಮಗೂ ಕನಸು ಬಿದ್ದಾಗ ಮುಂಜಾನೆ ಅದೇ ವಿಚಾರ ಬರ್ತೈತಿ, ರಾತ್ರಿ ಹಿಂಗೆ ನನ್ನ ಕನಸು ಬಿದ್ದಿತ್ತು, ಅದು ಯಾಕೆ ಬಿತ್ತು, ಏನು ಒಳ್ಳೆಯದು ಕೆಟ್ಟದ್ದು ಏನು ಅಂತಂದು ನೀವು ಹೆಂಗೆ ವಿಚಾರ ಮಾಡ್ತೀರಲ್ಲ, ಮತ್ತೊಬ್ಬರು ಹೇಳ್ತಿರ್ತೀರಿ ಹಿಂಗೆ ಕನಸು ಬಿದ್ದಿತ್ತು ರಾತ್ರಿ ಏನಂತ ಹಿರಿಯರನ್ನ ಕೇಳ್ತಿರ್ತೀರಿ. ಅವ್ರು ಭಾಳ ಚಂದ ಹೇಳ್ತಾರೆ ಅವ್ರ ಕತೆನ, ಅವ್ರು ತಿಳಿದಂಗೆ ಭಾಳ ಚಂದ ಅದಕ್ಕೆ ವರ್ಣನೆ ಮಾಡಿ ವರ್ಣನೆ ಮಾಡಿ ಹೇಳ್ತಿರ್ತಾರೆ. ಹಂಗೆ ಆ ಮಡಿಯಮ್ಮನ ಕೂಡ ತನ್ನ ಮನೆಯವರನ್ನೆಲ್ಲ ಕುಳಿಸ್ಕೊಂಡು ಹೇಳ್ತಾಳೆ, ಹೀಗೆ ನನಗೆ ರಾತ್ರಿ ಶಿವ ಕನಸಿನೊಳಗೆ ಬಂದಿದ್ದ, ನನ್ನ ತಂಗಿ ಗರ್ಭದೊಳಗ ನಂದಿನಾಥ ಬಸವೇಶ ಬಸವಣ್ಣ ಅವನು ಜನಿಸಿ ಬರ್ತಾನಂತ, ವೃಷಭ ಜನಿಸಿ ಬರ್ತಾನಂತೆ ಅಂತಂದು ಹೇಳಿದಾಗ ಅವ್ರಿಗೂ ಕೂಡ ಸಂತೋಷ ಆಯ್ತು. ಯಾಕಂತಂದ್ರೆ ಸಂಗಾಂಬೆಗೆ ಮಕ್ಕಳು ಇದ್ದಿದ್ದಿಲ್ಲ. ಮಕ್ಕಳು ಆಯ್ತು ಬಿಡು, ಏನಾಯ್ತು ಹೀಗಂತ ಹೇಳಿದ. ನಿನ್ನ ಕರ್ಮ ನಿನಗೆ ಆಗೋದಿಲ್ಲ, ಆದ್ರೆ ಸಂಗಾಂಬೆ ಗರ್ಭದೊಳಗ ನಂದಿನಾಥ ಆ ವೃಷಭೇಶ ಅವನು ಜನನ ಆಗಿ ಬರ್ತಾನೆ, ನಿನಗೂ ಕೂಡ ನಿನ್ನ ತಂಗಿಗೆ ಅವನೇ ಮಗ ಅಂತಂದು ಹೇಳಿದಾಗ ಸಂಗಾಂಬೆ ಅವಳಿಗೂ ಕೂಡ ಸಂತೋಷ ಆಯಿತು, ಸಂತೋಷ. ಆ ಸಂಗಾಂಬೆ ಅವಳ ತಂಗಿಯು ಕೂಡ ಬಹಳ ಸದ್ಗುಣದಿಂದ ಕೂಡಿದ್ಲು, ಬಹಳ ಒಳ್ಳೆಯ ಗುಣದಿಂದ ಇದ್ಲು ಅವಳು ಸಂಗಾಂಬೆ. ಬೇಜಾರು ಮಾಡ್ಕೊಳ್ಳಿಲ್ಲ, ನಾ ಯಾಕೆ ನನ್ನ ಮಗನ ಆಕೆಗೆ ಕೊಡಬೇಕು ಅಂತನ್ನೋ ಭಾವನೆ ಬರಲಿಲ್ಲ ಅವಳಿಗೆ. ಆಯ್ತು ಬಿಡು, ನಿನ್ನ ಮಗ ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ಏನಾಯ್ತು ಬಿಡು ಅಂತಂದು ಅವರ ಅಕ್ಕನನ್ನ ಹೇಳಿ ಸಮಾಧಾನ ಮಾಡಿದ್ಲು, ಸಮಾಧಾನ ಮಾಡಿದ್ಲು. ಮುಂದೆ ಏನಾಗ್ತದೆ ಅನ್ನೋದನ್ನ ಮಡಿಯಮ್ಮ ತನ್ನ ಕನಸನ್ನೆಲ್ಲ ತಮ್ಮ ಮನೆಯವರಿಗೆ ತಿಳಿಸಿದ್ಲು, ಮನೆಯವರಿಗೆ. ಮುಂದೆ ಶಿವ ಕೈಲಾಸದೊಳಗೆ ನಂದೀಶನನ್ನ ಕರೆದು, ನೀನು ಭೂಲೋಕಕ್ಕೆ ಅವತಾರ ಎತ್ತಂತ ಸಮಯ ಬಂದು ಒದಗಿದೆ, ಬಂದು ಒದಗಿದೆ. ಇನ್ನೇನು ನೀನು ಅವತಾರ ಎತ್ತಬೇಕು. ಈ ಒಂದು ಭರತಖಂಡ ಅಂತ ಇದೆ, ಭರತಖಂಡದೊಳಗೆ ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯದೊಳಗೆ ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆಯೊಳಗೆ ಅರಳಗುಂಡಿಗೆ ಗ್ರಾಮ, ಅರಳಗುಂಡಿಗೆ ಗ್ರಾಮದೊಳಗೆ ಸಂಗಾಂಬೆಯ ಗರ್ಭದೊಳಗೆ ನೀನು ಜನನವನ್ನು ಎತ್ತಬೇಕು, ಜನನವನ್ನು ತಾಳಬೇಕು ಅಂತಂದು ಆಜ್ಞೆಯನ್ನು ಮಾಡೋನಾದ ನಂದೀಶನಿಗೆ. ಕೆಲವು ದಿನಗಳು ಕಳೆದು, ಕೆಲವು ದಿನಗಳ ಕಳೆದ ನಂತರ ಸಂಗಾಂಬೆಯ ಗರ್ಭವನ್ನು ಧರಿಸಿದ್ಲು. ಸಂಗಾಂಬೆ ಗರ್ಭವನ್ನು ಧರಿಸಿದ್ಲು. ಗರ್ಭವನ್ನು ಧರಿಸಬೇಕಂತಂದ್ರೆ ಈ ಸ್ಥೂಲ ಶರೀರ ಈ ಭೂಮಿ ಮೇಲೆ ಬರ್ಬೇಕಂತಂದ್ರೆ ಇದಕ್ಕೆ, ಈ ದೇಹಕ್ಕೆ ಸ್ಥೂಲ ಶರೀರ ಅಂತ ಕರೀತಾರೆ. ಏನಂತ ಕರೀತಾರೆ? ಸ್ಥೂಲ ಶರೀರ ಅಂತ ಕರೀತಾರ. ಈ ಸ್ಥೂಲ ಶರೀರ ಭೂಮಿ ಮೇಲೆ ಬರ್ಬೇಕಂತಂದ್ರೆ ತಂದೆ ತಾಯಿಯರ ಒಂದು ಸಂಯೋಗದಿಂದ ಈ ಸ್ಥೂಲ ಶರೀರ ಭೂಮಿ ಮೇಲೆ ಬರ್ತದೆ ಪಿಂಡಾಕಾರವಾಗಿ. ಅದು ತಾಯಿ ಗರ್ಭದೊಳಗ ಪಿಂಡಾಕಾರ ಆಗಿ ಭೂಮಿ ಮೇಲೆ ಬರ್ತದೆ. ಗರ್ಭದೊಳಗೆ ಪಿಂಡ ಅದು ನಿಲ್ಬೇಕಂತಂದ್ರೆ ದೈವ ಅನುಗ್ರಹ ಬೇಕಂತ. ಏನು ಬೇಕು? ದೈವದ ಅನುಗ್ರಹ ಬೇಕು. ದೈವದ ಅನುಗ್ರಹ ಇಲ್ಲ ಅಂತಂದ್ರೆ ಪಿಂಡ ಗರ್ಭದೊಳಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕಂತಂದ್ರೆ ಮೇಲೆ ಎಲುಬಿನ ಅಂದ್ರ, ತಳಗೆ ಜಠರಾಗ್ನಿ. ಜಠರಾಗ್ನಿ ಅಂತಂದ್ರೆ ಹೊಟ್ಟಿಯ ಒಂದು ಅಗ್ನಿ ಇರ್ತತಿ. ಹೊಟ್ಟಿ ಒಳಗೆ ಜಠರಾಗ್ನಿ ಅಂತ ಕರಿತಾರೆ ಅದಕ್ಕೆ. ಹೊಟ್ಟಿ ಒಳಗೆ ಅಗ್ನಿ ಇರ್ತತಿ. ಆ ಜಠರಾಗ್ನಿಯನ್ನು ಸಹಿಸಿಕೊಂಡು ಹಾಗೆ ಅದು ಪಿಂಡ ಕರಗದೆ ಉಳಿಬೇಕಂತಂದ್ರೆ ದೈವದ ಅನುಗ್ರಹ ಬೇಕು, ದೈವದ ಅನುಗ್ರಹ ಇಲ್ಲ ಅಂತಂದ್ರೆ ಪಿಂಡ ಗರ್ಭದೊಳಗೆ ಅದು ಉಳಿಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಮಲಮೂತ್ರ ಮತ್ತು ಜಠರಾಗ್ನಿ ನಡುವೆ ಸಿಕ್ಕ ಪಿಂಡ ಅದು ನಲುಗ್ತಿರ್ತತಿ. ಆದರೆ ದೈವದ ಅನುಗ್ರಹ, ಶಿವನ ಅನುಗ್ರಹ ಇದ್ರೆ ಮಾತ್ರ, ದೇವಿಯ ಅನುಗ್ರಹ ಇದ್ರೆ ಮಾತ್ರ ಅದು ನಿಲ್ಲಕ್ಕೆ ಸಾಧ್ಯ, ನಿಲ್ಲಕ್ಕೆ ಸಾಧ್ಯ. ಸಂಗಾಂಬೆ ಗರ್ಭವನ್ನು ಧರಿಸಿದ್ಲು ದೈವದ ಅನುಗ್ರಹದಿಂದ, ಶಿವನ ಒಂದು ಆಶೀರ್ವಾದದಿಂದ ಸಂಗಾಂಬೆ ಗರ್ಭವನ್ನು ಧರಿಸ್ತಾಳೆ, ಗರ್ಭವನ್ನು ಧರಿಸ್ತಾಳೆ. ಆದರೆ ಅವಳಿಗೆ ಬಯಕೆಗಳು, ಈ ಗರ್ಭ ಧರಿಸಿದ ಬಯಕೆಗಳು ಶುರುವಾಗ್ತವೆ. ಅದೇ ತನ್ನಾಗಿ ಬಯಕೆಗಳು ಪ್ರಾರಂಭ ಆದವು. ಆದರೆ ಸಂಗಾಂಬೆ ಗರ್ಭದೊಳಗೆ ಯಾರದಾರ ಅಂತಂದ್ರೆ ಶರಣ ಬಸಪ್ಪ ಇದ್ದ. ಶರಣ ಬಸವೇಶ್ವರ ಅವಳ ಗರ್ಭದೊಳಗ ಇದ್ದಿದ್ದಕ್ಕೆ ಬಯಕೆಗಳು ಎಂಥವು ಬಂದವು ಅಂತಂದ್ರೆ ಸಂಗಾಂಬೆಗೆ ಪುರಾಣ ಪ್ರವಚನವನ್ನ ಕೇಳಬೇಕು ಅನ್ನೋ ಬಯಕೆ ಬಂತು ಅವಳಿಗೆ. ಗುರುವಿನ ಸೇವೆಯನ್ನು ಮಾಡುವಂಥ ಬಯಕೆ, ಲಿಂಗ ಪೂಜೆಯನ್ನು ಮಾಡುವಂಥ ಬಯಕೆ, ಜಂಗಮ ದಾಸೋಹವನ್ನು ಮಾಡುವಂಥ ಬಯಕೆಗಳು ಅವಳ ಹತ್ರ ಬಂದು ಬಂದು. ಅದರ ಜೊತೆಗೆ ನವವಿಧ ಭಕ್ತಿಯನ್ನು ಮಾಡುವಂಥ ಬಯಕೆ, ನವವಿಧ ಭಕ್ತಿ. ಭಕ್ತಿ ಒಳಗೆ 9 ಥರನಾಗಿರ್ತಕ್ಕಂಥ ಭಕ್ತಿಗಳದವು. ಭಕ್ತಿ ಒಳಗೆ ಎಷ್ಟದವು ರೀ? 9 ಭಕ್ತಿ, 9 ನವವಿಧ ಭಕ್ತಿ. ಒಂದನೇ ಭಕ್ತಿ ಯಾವ್ದಂತಂದ್ರೆ ಶ್ರವಣ ಭಕ್ತಿ, ಶ್ರವಣ. ಎರಡನೇ ಭಕ್ತಿ ಕೀರ್ತನಾ ಭಕ್ತಿ ಅಂತಂದು, ಕೀರ್ತನಾ ಭಕ್ತಿ ಅಂದ್ರೆ ಶ್ರವಣ ಭಕ್ತಿ ಅಂತಂದ್ರೆ ಪುರಾಣವನ್ನು ಕೇಳಂಥದ್ದು, ಶಿವನಾಮವನ್ನು ಕೇಳಂಥದ್ದು, ಶಿವ ಭಜನೆಯನ್ನು ಕೇಳಂತ ಬಯಕೆಗಳು ಬಂದವು ಸಂಗಾಂಬೆಗೆ. ಮತ್ತೆ ಶಿವನನ್ನ ಕುರಿತು ಕೀರ್ತನೆಯನ್ನ ಮಾಡುವಂಥ ಭಕ್ತಿ ಬಂತು. ಸ್ಮರಣೆಯನ್ನ ಮಾಡುವಂಥದ್ದು, ಶಿವನ ಕುರಿತು ಸ್ಮರಣೆಯನ್ನು ಮಾಡುವಂಥದ್ದು. ಅದರ ಜೊತೆಗೆ ಶಿವನ ಒಂದು ಸೇವೆಯನ್ನು ಮಾಡುವಂಥ ಬಯಕೆಗಳು ಹುಟ್ಟಿದವು ಅವಳಿಗೆ, ಬಯಕೆಗಳು ಹುಟ್ಟಿದವು. ಅದರ ಜೊತೆಗೆ ಶಿವನ ದಾಸಿಯಾಗಿ ನಾ ಇರಬೇಕು ಅನ್ನೋ ಭಕ್ತಿ ಬಂತು, ಭಕ್ತಿ ಹುಟ್ಟು. ಆದ್ರೆ ನಮ್ಮ ನಿಮ್ಮ ಜನಸಾಮಾನ್ಯರ ಬಯಕೆಗಳೇ ಬೇರೆ, ಬಯಕೆಗಳು ಬೇರೆ. ಅವಳ ಬಯಕೆಗಳು, ಆ ಸಂಗಾಂಬೆಯ ಬಯಕೆ ಹಾಗಿದ್ದಿದ್ದಿಲ್ಲ.
ಜನಸಾಮಾನ್ಯರ ಮಹಿಳೆಯರ ಬಯಕೆಗಳು ಬೇರೆ. ಅವು ಯಾವ್ಯಾವ ಥರ ಬಯಕೆಗಳು ಇರ್ತಾವೆ ಅನ್ನೋದು ನಮ್ಮ ಗವಾಯಿಗಳು ಹಾಡಿನ ಮುಖಾಂತರ ಅವರು ತಿಳಿಸ್ತಾರೆ. ಅದರ ನಂತರ ನಾವು ನೀವೆಲ್ಲ ಮತ್ತೆ ಮುಂದೆ ಪುರಾಣವನ್ನು ತಿಳಿದುಕೊಳ್ಳುವ. ಶಿವಸಾಂಬ ಜಯ ನಮಃ. ಪಾರ್ವತಿ ಶಿವ ಹರ ಹರ ಮಹಾದೇವ.
ಬಿಳಿಯ ಜೋಳದ ರೊಟ್ಟಿ, ಎಳೆಯ ಚೌಳೆಕಾಯಿ ಪಲ್ಯ. ಬಿಳಿಯ ಜೋಳದ ರೊಟ್ಟಿ, ಎಳೆಯ ಚೌಳೆಕಾಯಿ ಪಲ್ಯ, ಹೊಳೆ ದಂಡೆ ಮೇಲೆ ಕುತ್ಕೊಂಡು ತಿನ್ನಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲು ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲು ಮೂಡಿ ಬಂತು. ಹಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಬಾಲನ ಬಯಕೆಯ ಬಯಸಂಗಾಗೈತೆ. ಬಿಳಿಯ ಜೋಳದ ರೊಟ್ಟಿ, ಎಳೆಯ ಚೌಳಿಕಾಯಿ ಪಲ್ಯ. ಬಿಳಿಯ ಜೋಳದ ರೊಟ್ಟಿ, ಎಳೆಯ ಚೌಳಿಕಾಯಿ ಪಲ್ಯ, ಹೊಳೆಯ ದಂಡೆ ಮ್ಯಾಲೆ ತಿನ್ನಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಎಳ್ಳ ಹಚ್ಚಿದ ರೊಟ್ಟಿ, ಎಣ್ಣೆ, ಬದನೆಕಾಯಿ ಪಲ್ಯ. ಎಳ್ಳ ಹಚ್ಚಿದ ರೊಟ್ಟಿ, ಎಣ್ಣೆ, ಬದನೆಕಾಯಿ ಪಲ್ಯ, ಮನೆ ಮ್ಯಾಳಿಗೆ ಮ್ಯಾಲೆ ಕುತ್ಕೊಂಡು ತಿನ್ನಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ. ಹರಕಲ ಮುರುಕಲ ಕರ್ಚಿಯ ಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಆಹಾ, ಹರಕಲ ಮುರುಕಲ, ಹರಕಲ ಮುರುಕಲ, ಹರಕಲ ಮುರುಕಲ ಕರ್ಚಿಯ ಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಕಳುವಿಲೆ ದೇವರ ಮನಿಯಾಗ ತಿನ್ನಂಗಾಗೈತೆ. ಕಳುವಿಲೆ ದೇವರ ಮನಿಯಾಗ ತಿನ್ನಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿಗೆ ಮಾಡಿಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಮಾಡಿಸಿಕೊಂಡು, ಗಂಡನ ಪಕ್ಕದಲ್ಲಿ ಕುಳಿತುಕೊಂಡು ಮುಡಿಸಿಕೊಳ್ಳಂಗಾಗೈತೆ. ಬಾಲನ ಬಯಕೆಯ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ.
ಕುಳಿತರ ಸೊಂಟ ನೋಯತೈತಿ, ನಿಂತರ ಬೆನ್ನ ಬಿಗಿಯತೈತಿ. ಯವ್ವ, ಕುಳಿತರ ಸೊಂಟ ನೋಯತೈತಿ, ನಿಂತರ ಬೆನ್ನ ಬಿಗಿಯತೈತಿ. ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತಿ, ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತಿ. ಹಸಿರು ಕಡ್ಡಿಯ ಸೀರೆ ತೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡಿಯಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ, ಬಿಸಿಲಿಗೆ ಬೆನ್ನು ಮಾಡಿ ನಡಿಯಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ.
ಕೇಳಿದ್ರಿ ಇಲ್ಲಿವರೆಗೆ ಎಂತೆಂಥ ಬಯಕೆಗಳು ಅನ್ನೋದನ್ನ ನಮ್ಮ ಗವಾಯಿಗಳು ಭಾಳ ಒಂದ ಹಾಡಿನಾಗ ಹೇಳ್ಬಿಟ್ರಿ. ಎಲ್ಲ ಬಯಕೆ ಯಾವ್ಯಾವ ಒಂದೊಂದು ಉಳಿಸ್ಲಿಲ್ಲ. ಒಂದು ಜೋರ ಚಪ್ಪಾಳೆ ತಟ್ಟರು. ಹಸಿರು ಏನು ಪಟ್ಟಿಯ ಸೀರೆ ತೋಪು ಸೆರಗ ಮೇಲ ಮಾಡಿ ಬಿಸಿಲಿಗೆ ನಿಲ್ಲಂಗಾಗೈತಂತ. ಮತ್ತಿನ್ನು ಕಟಕ ರೊಟ್ಟಿ, ಮುಳಗಾಯಿ ಪಲ್ಯ, ಎಳ್ಳು ಹಚ್ಕೊಂಡಿದ್ದ ರೊಟ್ಟಿ, ಇಂಥವೆಲ್ಲ ತಿನ್ನಂಗಾಗೈತೆ ಅಂತಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಜನಪದ ಗೀತೆಯನ್ನು ಹಾಡಿದರು. ಅಂದರೆ ಬಯಕೆಗಳು ಬರೋದು ಅದು ಸಹಜ ಆಗಿನ ಸಮಯದೊಳಗೆ. ಯಾಕಂತಂದ್ರೆ ಬಯಕೆ ಬರ್ಬೇಕಂತಂದ್ರೆ ಒಂದು ಕಾರಣ ಐತಿ, ಕಾರಣ ಐತಿ. ಯಾಕಂತಂದ್ರೆ ಈ ದೇಹದೊಳಗೆ ಏನಾರ ಕೊರತೆ ಆತಂತಂದ್ರೆ ಅದನ್ನ ತಿನ್ನಾಕ ಆಸೆ ಬರೋದು ಸಹಜ. ಅದು ನಮ್ಮ ದೇಹದೊಳಗೆ ಏನಾರ ಕಬ್ಬಿಣ ಅಂಶ ಕಮ್ಮಿ ಆಯ್ತಂತಂದ್ರೆ ಕಬ್ಬಿಣ ಅಂಶ ಸಂಬಂಧಪಟ್ಟಿರ್ತಕ್ಕಂಥ ಪದಾರ್ಥಗಳನ್ನು ತಿನ್ನಕ ಆಸೆ ಬರ್ತಿತ್ತು. ಮತ್ತು ಆಮ್ಲ, ಆಮ್ಲ ಅಂತಂದ್ರೆ ಅಸಿಡ್, ಅಸಿಡ್ ಆಮ್ಲ, ಆಮ್ಲ ಅಂತಂದ್ರೆ ಹುಳಿ, ಹುಳಿ ಆಮ್ಲ. ನಮ್ಮ ದೇಹದೊಳಗೆ ಆಮ್ಲ ಕಮ್ಮಿ ಆತಂತಂದ್ರೆ ಹುಳಿ ತಿನ್ನಕ್ಕೆ ಹಚ್ಚೋದು, ಹುಳಿ ತಿನ್ನಕ್ಕೆ ಹಚ್ಚೋದು. ಆದ್ರೆ ಈಗ ಯಾವ ಬಯಕೆಗಳೇ ಇಲ್ಲ. ಯಾಕಿಲ್ಲ ಹೇಳ್ರಿ? ಬಯಕೆ, ಬಯಕೆ ಅನ್ನೋದೇ ಇಲ್ಲ ಈಗ. ಮೊದಲಿದ್ದು ಈಗಿಲ್ಲ. ಯಾಕಂತಂದ್ರೆ ವಾರ ವಾರ ದವಾಖಾನೆ ಹೋಗ್ತಾರ, ಅವರು ಗುಳಿಗೆ ಕಬ್ಬಿಣಾಂಶದ ಮಾತ್ರೆಗಳನ್ನು ಕೊಟ್ಟು ಬಿಡ್ತಾರೆ, ಹಸಿಟ್ಟು ಮಾತ್ರೆ ಕೊಡ್ತಾರೆ, ಅದ್ರಾಗ ಬೈಕ್ ಮುಗಿದು ಹೋಗ್ಬಿಡ್ತಾವೆ. ಈಗ ಬೈಕ್ ಅನ್ನೋದೇ ಇಲ್ಲ ಈಗ, ಹಿಂಗಾಗೈತೆ. ಅವಾಗ ಇವೆಲ್ಲ ಬೈಕ್ಗಳು ಬರ್ತಿದ್ವು. ಏನು ಕೇಳೋರು ಅವ್ರು ಮಾಡ್ಕೊಂಡು ಬರೋರು, ಇವರು ಉಣ್ಣೋರು. ಈಗ ಕೇಳೋದು ಇಲ್ಲ, ಉಣ್ಣೋದು ಇಲ್ಲ, ಮಾಡ್ಕೊಂಬರೋರು ಮೊದಲೇ ಇಲ್ಲ, ಮೊದಲೇ. ಈಗ ಹಂಗೈತ್ರಿ ಕಾಲ. ಒಬ್ಬರು ನಮ್ಮ ಹತ್ರ ಗಂಡ ಹೆಂಡತಿ ಬಂದರು. ಹೆಂಡತಿ ಕಂಪ್ಲೀಟು, ಹೆಂಡತಿ ಸಮಸ್ಯೆ ಹೇಳಾಕಂತಿದ್ದಳು. ಏನಂತಂದ್ರೆ, ನೋಡ್ರಿ ಅಜ್ಜರ, ಇವಳು ಯಾವಾಗ ಹೊಟ್ಟೆಲ್ಲಿದ್ಲು ಅವಾಗಿಂದ ಪೆಣ್ಸೆ ತಿನ್ನಕಂತಳ್ರಿ. ಪೆಣ್ಸೆ ತಿನ್ನೋದ ಬಿಡುವಲ್ಲು. ಇನ್ನು ಪೆಣ್ಸೆ ಕಟ್ಟಗ ಎಲ್ಲಿ ಸಿಕ್ಕರೆ ತರ್ತಾಳ, ಮನ್ಯಾಗ ಇಟ್ಕೊಂಡು ತಿಂತಾಳ, ತಿನ್ನೋದು ಬಿಡುವಲ್ರಿ ಅಂತ ಹೇಳಿದ್ರು. ಅವ ಗಂಡ ಬಂದ. ಆಕಿ ಏನಂದ್ಲ ರೀ, ನಾನು ಪೆಣ್ಸೆ ತಿನ್ನೋದು ಬಿಡ್ತಾನೆ, ಕಟಕ್ ತಿನ್ನೋದು ಬಿಡ್ತಾನೆ, ಹೆಂಡಿ ತಿನ್ನೋದು ಬಿಡ್ತಾನೆ, ನನ್ನ ಗಂಡನ್ನ ಕುಡಿಯೋದು ಬಿಡು ಅನ್ರಿ, ಅವಾಗ ಕುಡಿಯೋದು ಬಿಟ್ಟಂದ್ರೆ ನಾ ಇದನ್ನು ಬಿಡ್ತಾನೆ ಅಂತಂದ್ಲಕಿ. ಏನಂದ್ರಿ, ಕುಡಿಯೋದು ಬಿಡು ಅನ್ರಿ, ಅವಾಗ ಕುಡಿಯೋದು ಬಿಟ್ಟನಂದ್ರೆ ನಾ ಇವನ್ ತಿನ್ನೋದು ಬಿಡ್ತಾನೆ ಅಂತಂದು ಆಕಿ ಅವನ್ನೆಲ್ಲ ತಿಂದು ತಂಬಾಕುನು ಇಟ್ಟಾಕಣಕಿ ಹಿಂಗಾಗಿಲ್ಲ. ಅವ ಕುಡಿಯೋದು ಬಿಟ್ಟ, ಆದರೆ ಆಕೆ ಕಟಕ್ ತಿನ್ನೋದು ಬಿಡಲಿಲ್ಲ, ಆ ಪೆನ್ಸೆ ತಿನ್ನೋದು ಬಿಡಲಿಲ್ಲ. ಪೆನ್ಸೆ ಬಳಪ ಬಳಪ ಬರಿತಾರಲ್ಲ, ಅದನ್ನು ತಿನ್ನೋದು ಬಿಡಲಿಲ್ಲ. ಯಾಕಂದ್ರೆ ಅಲ್ಲಿಂದ ಆಕೆ ರೂಢ ಆಗಿಬಿಟ್ಟಿತ್ತು, ಹಂಗೆ ಅದ ರೂಢ ಅದ ರೂಢ. ಹಂಗೆ ಈಗೆಲ್ಲ ಬಯಕೆಗಳು ಅನ್ನೋದೇ ಇಲ್ಲ ಈಗಿನ ಕಾಲ. ಯಾಕಂದ್ರೆ ವೈದ್ಯಕೀಯ ರಂಗ ಅಷ್ಟು ಮುಂದುವರೆದಿದೆ. ಏನು ವಾರ ಹೋಗೋದು, 15 ದಿನಕ್ಕೊಮ್ಮೆ ಹೋಗೋದು, ಅಲ್ಲ ಈ ಥರ ವ್ಯವಸ್ಥೆ ಈ ಥರ ಆಗಿ ಎಲ್ಲ ಬಯಕೆಗಳಂದರೆ ಗೊತ್ತಾಗ್ಲಿಲ್ಲಂಗೆ.
ಸಂಗಾಂಬಿಗೆ.
ಆದರೆ ಇದ್ದಿದ್ದಿಲ್ಲ ಬಯಕೆ ಇಂಥ ಈಗ ಹೇಳಿರ್ತಕ್ಕಂಥ ಬಯಕೆಗಳು ಯಾವ ಇದ್ದಿದ್ದಿಲ್ಲ. ಅವಳ ಬಯಕೆಗಳೇ ಬೇರೆ ಇದ್ದು. ಶಿವನ ಪೂಜೆಯನ್ನು ಮಾಡೋದು, ಶಿವಧ್ಯಾನವನ್ನು ಮಾಡೋದು, ಗುರುಲಿಂಗ ಜಂಗಮರ ಸೇವೆಯನ್ನು ಮಾಡೋದು, ಇಂತಹ ಬಯಕೆಗಳು ಅವಳಲ್ಲಿ ಇದ್ವು. ಒಂದು ಪಿಂಡ ಅದು ತಾಯಿ ಗರ್ಭದೊಳಗೆ 5 ದಿನಕ್ಕೆ ಏನಾಗ್ತತೆ ಅಂತಂದ್ರೆ ಗುಳ್ಳೆ ಆಕಾರ ಆಗ್ತತೆ ಅಂತ. 5 ದಿನಕ್ಕೆ ಗುಳ್ಳೆ ಆಕಾರ ಆಗ್ತತೆ. ಮುಂದೆ 10 ದಿನಕ್ಕೆ ಒಂದು ಪಿಂಡ ಆಕತಿ. ಪಿಂಡ ಅಂತಂದ್ರೆ ಒಂದು ದುಂಡಗಾಗ್ತತಿ, ದುಂಡಗಾಗ್ತತಿ 10 ದಿನಕ್ಕೆ. 15 ದಿನಕ್ಕೆ ದಂಡಾಕಾರ ಆಗ್ತತಿ. ನಂತರ 1 ತಿಂಗಳಿಗೆ ಅದರ ಶಿರ ಬೆಳಿತೈತಿ ಅಂತ ತಲೆ, 1 ತಿಂಗಳಿಗೆ ಶಿರ ಬೆಳಿತೈತಿ. ನಂತರ 2 ತಿಂಗಳಿಗೆ ತೋಳುಗಳು ಆಗ್ತವು, 3 ತಿಂಗಳಿಗೆ ಹೊಟ್ಟೆ ಆಗ್ತತಿ. ಆಮೇಲೆ 4 ತಿಂಗಳಿಗೆ ಪಾದಗಳು ಕಾಲುಗಳು ಮೂಡ್ತವು 4 ತಿಂಗಳಿಗೆ. 5 ತಿಂಗಳಿಗೆ ರೋಮಗಳು ಬೆಳೆಯಕ್ಕೆ ಶುರು ಆಗ್ತವು. ರೋಮ ತಲೆ ಒಳಗೆ ರೋಮ ಅವೆಲ್ಲ ಬೆಳೆಯಕ್ಕೆ ಸ್ಟಾರ್ಟ್ ಆಗ್ತವು. 6 ತಿಂಗಳೊಳಗೆ ಎಲುಬುಗಳು ಕಾಣಲಿಕ್ಕೆ ಹತ್ತವು. 6 ತಿಂಗಳೊಳಗೆ ಎಲುಬು ಸ್ಟಾರ್ಟ್ ಆಗ್ತವು. 7 ತಿಂಗಳೊಳಗೆ ಜೀವಕ್ಕೆ ಜೀವ ಕಳೆ ಬರ್ತೈತೆ. ಅಲ್ಲಿ ತನಕ ಜೀವ ಇರಂಗಿಲ್ಲ. ಅವಾಗ 7 ತಿಂಗಳಿಗೆ ಶಿವ ಆ ಒಂದು ಜೀವಕಳೆಯನ್ನು ತುಂಬ್ತಾನ. ಈಗ ನೀವು ಮೂರ್ತಿಗೆ ತಂದು ದೇವಸ್ಥಾನದಾಗ ಇಟ್ಟಿರ್ತೀರಿ, ಆದ್ರೆ ಅದಕ್ಕೆ ಜೀವಕಳೆ ಇರಂಗಿಲ್ಲ. ಬಂದು ಸ್ವಾಮಿಗಳು ಕರ್ಸ್ಕೊಂಡ್ಬಂದು ಪ್ರಾತಿಷ್ಠಾಪನೆ ಮಾಡಿದಾಗ ಹೆಂಗೆ ಜೀವಕಳೆ ಅದು ಬರ್ತೈತಿ, ಅದೇ ಥರನಾಗಿ ಅಲ್ಲಿವರೆಗೆ ಅದಕ್ಕೆ ಜೀವ ಇರಂಗಿಲ್ಲ. 7ನೇ ತಿಂಗಳಕ್ಕೆ ಜೀವಕಳೆ ಬರ್ತೈತಿ ಆ ಒಂದು ಕೂಸಿಗೆ. ಅಲ್ಲಿವರೆಗೆ ಅದಕ್ಕೆ ಏನೇನು ಪ್ರಜ್ಞೆನೇ ಇರೋದಿಲ್ಲ, ಪ್ರಜ್ಞೆ ಜೀವನ ಇರೋದಿಲ್ಲ. ಪ್ರಜ್ಞೆ ಅದು ಮತ್ತೆ ದೂರ ಹೋಯ್ತು, ಜೀವನ ಇರೋದಿಲ್ಲ. ಹಾಗೆ ಒಂದು ಪಿಂಡ ಅದು ತಾಯಿ ಗರ್ಭದೊಳಗೆ ಬೆಳೀತದೆ ಬೆಳೀತದೆ. ಅದಕ್ಕೆ ಶಿವನ ಅನುಗ್ರಹ ಬೇಕು. ಶಿವನ ಪ್ರತಿಯೊಂದು ಆ ಕೂಸು ಜನನವಾಗುವವರಿಗೆ ಶಿವನ ಅನುಗ್ರಹ ಬೇಕು. ಶಿವನ ಅನುಗ್ರಹ ಅಂದಾಗ ಮಾತ್ರ 8 ತಿಂಗಳೊಳಗೆ ಅದಕ್ಕೆ ವಿಚಾರ ಬರ್ತೈತೆ ಅಂತ. 8 ತಿಂಗಳು ಹಿಂದಲ್ದು ಮುಂದಲ್ದು ಅಷ್ಟು ಎಲ್ಲ ವಿಚಾರ ಮಾಡಕ್ಕೆ ಶುರು ಮಾಡ್ತೈತಿ. 8 ತಿಂಗಳೊಳಗೆ ಹಿಂದಿನ ಜನ್ಮದ್ದು ವಿಚಾರ ಮಾಡ್ತೈತಿ, ಮುಂದಿನ ಜನ್ಮದ್ದು ವಿಚಾರ ಮಾಡ್ತೈತಿ, ರೋದನೆಯನ್ನು ಪಡ್ತೈತಿ. ಅವಾಗ ಅದಕ್ಕೆ ಕಷ್ಟ ಗೊತ್ತಾಗ್ತೈತಿ. ಇಲ್ಲಿ ಮ್ಯಾಗ ನೋಡಿದ್ರೆ ಬಿಸಿ ನೀರು ಚಹಾ ಕುಡಿಯೋದಂಗೆ ಬಿಸಿ ಚಹಾ ಕುಡಿಯೋದು, ಚಹಾ ಕುಡಿಯೋದು ಅದಕ್ಕೆ ಸುಡ್ತಿರ್ತೈತಿ ಒಳಗೆ. ಒಳಗೆ ಬಿಸಿ ತಿನ್ಬಾರ್ರಿ ಅಂತಿರ್ತಾರೆ, ತೀರ ತಣ್ಣಂಗೆ ಕುಡಿಬಾರ್ರಿ ಅಂತಿರ್ತಾರೆ. ಯಾಕಂದ್ರೆ ಆ ಪಿಂಡಕ್ಕೆ ಆ ಕೂಸಿಗೆ ಅದು ರೋದನೆ, ಅದಕ್ಕೆ ನೋವಾಗ್ತತಿ, ನೋವಾಗ್ತತಿ. ಹಾಗೆ ಅದು ಬೆಳೀತಾ ಬೆಳೀತಾ ಮುಂದೆ 9 ತಿಂಗಳ 9 ದಿನಗಳ ನಂತರ ಭೂಮಿಯ ಮೇಲೆ ಜನ್ಮನವನ್ನು ತಾಳಲಿಕ್ಕೆ ಅದು ಇನ್ನೇನು ಜನ್ಮ ತಾಳ್ಬೇಕಂತಂದ್ರೆ ಪ್ರಸೂತಿ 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 ವಾಯು ಅಂತ ಬರ್ತೈತಿ. ಪ್ರಸೂತಿ ವಾಯು, ಪ್ರಸೂತಿ ವಾಯು ಹೊಡಿತಂತಂದ್ರೆ ಅದು ಭೂಮಿ ಮೇಲೆ ಅದು ಜನನವನ್ನು ತಾಳ್ತೈತೆ ಅಂತ. ಪ್ರಸೂತಿ ವಾಯು, ಪ್ರಸೂತಿ ವಾಯು ಹೊಡಿತೆ ಭೂಮಿ ಮೇಲೆ ಜನನ ತಾಳ್ತದೆ. ಹಾಗೆ ಸಂಗಾಂಬೆ 9 ದಿನಗಳು ಗತಿಸಿದವು, 9 ತಿಂಗಳುಗಳು ಗತಿಸಿದವು. 9 ತಿಂಗಳು ಗತಿಸಿ ಮುಂದೆ ಒಂದು ಒಳ್ಳೆಯ ಶುಭ ದಿನದಲ್ಲಿ ಶಾಲಿವಾನಸಿಕೆ 1668 ಪುಷ್ಯ ಮಾಸದೊಳಗೆ, ಪುಷ್ಯ ಮಾಸ ಅಂತಂದ್ರೆ ಶೂನ್ಯ ಅಂತೀರಿ ನೀವು, ಕೃಷ್ಣ ಪಕ್ಷ, ಕೃಷ್ಣ ಪಕ್ಷ ಅಂತಂದ್ರೆ ಹುಣ್ಣಿಮೆ ಆದ ನಂತರ ಬರುವಂತ ಕೃಷ್ಣ ಪಕ್ಷ 8ನೇ ತಿಥಿಯೊಳಗೆ ಚಿತ್ತಾ ನಕ್ಷತ್ರದೊಳಗೆ ಸೋಮವಾರ ದಿನ ಜನನವನ್ನ ಅವಳು ನೀಡುವಳಾಗ್ತಾಳ. ನಂದೀಶನಿಗೆ ಜನನವನ್ನು ನೀಡುವಳಾಗ್ತಾಳ, ನಂದೀಶನಿಗೆ ಜನನವನ್ನು ನೀಡ್ತಾಳ. ಆಮೇಲೆ ನಾವು ನಾಮಕರಣ ಕಾರ್ಯಕ್ರಮ, ಈಗ ನಂದೀಶನ ಜನನ ಆಯಿತು. ಆ ಶಿವನ ಒಂದು ಶಿಷ್ಯನಾಗಿರ್ತಕ್ಕಂಥ ನಂದೀಶನಿಗೆ ಮುಂದೆ ಏನು ಹೆಸರನ್ನು ಇಡ್ತಾರೆ ಅನ್ನೋದನ್ನು ನಾವು ನೀವೆಲ್ಲ ತಿಳಿದುಕೊಳ್ಳುವ. ನಿನ್ನ ಮಗ ಇವನು ಅಂತಂದು ಉಡುಗೆ ಹಾಕಿದ್ಲು. ಉಡುಗೆ ನಂತರ 12 ದಿನಕ್ಕೆ ಆ ಶರಣನನ್ನ ನಂದೀಶನನ್ನ ಜನನವನ್ನ ತಾಳಿದ್ದ ನಾಮಕರಣವನ್ನು ಮಾಡಬೇಕು ಅಂತಂದು ಎಲ್ಲರೂ ಗುರುಗಳನ್ನು ಕರೆಸ್ತಾರ. ಮನೆಗೆ ಗುರುಗಳನ್ನು ಕರೆಸಿದ್ರು, ಮುತ್ತೈದರನ್ನು ಕರೆಸಿ ಮುತ್ತೈದರಿಗೆ ಉಡಿ ತುಂಬ ಕಾರ್ಯಕ್ರಮವನ್ನು ಮಾಡಿ ಸಂಪ್ರದಾಯ ಪ್ರಕಾರ ಧರ್ಮದ ಪ್ರಕಾರ ಯಾವ ಆಚರಣೆಗಳನ್ನು ಮಾಡಬೇಕು ಅವನ್ನೆಲ್ಲ ಆಚರಣೆಗಳನ್ನು ಮಾಡಿಕೊಂಡು ಹೆಸರಿಡುವ ನಾಮಕರಣ ಕಾರ್ಯಕ್ರಮವನ್ನು ಮಾಡುವರಾಗ್ತಾರೆ. ಜನನದ ನಂತರ 12 ದಿನಕ್ಕೆ ಹೆಸರಿಡೋದು, ಹೆಸರು ನೀವು ಮುತ್ತೈದರಿಂದ ಮತ್ತು ಗುರುಗಳಿಂದ ಹೆಸರು ನಾಮಕರಣವನ್ನು ಮಾಡ್ತಾರೆ. ಏನು ನಾಮಕರಣ ಮಾಡ್ಬೇಕು ಅನ್ನೋದು ಒಂದು ವಿಚಾರ ಬರ್ತೈತಿ. ಏನು ನಾಮಕರಣ ಮಾಡಬೇಕು ಅಂತಂದು ಬಸವೇಶನೇ ಹುಟ್ಟಿ ಬರ್ತಾ ಇದ್ದಾನೆ ಈ ಭೂಮಿಗೆ. ಬಸವೇಶ ಹುಟ್ಟಿ ಬರ್ತಾ ಇದ್ದಾನೆ. ಹೇಗೆ ಬರ್ತಾ ಇದ್ದಾನೆ ಅಂತಂದ್ರೆ ಅವನು ಶರಣನಾಗಿ ಈ ಭೂಮಿಗೆ ಅವತರಿಸಿ ಬರ್ತಾ ಇದ್ದಾನೆ. ಅದಕ್ಕಾಗಿ ಶರಣ ಬಸವೇಶ ಅನ್ನೋ ಒಂದು ನಾಮಕರಣ ಮಾಡಿದ್ರೆ ಆಯಿತು ಅನ್ನೋದು ಒಂದು ವಿಚಾರವನ್ನು ಮಾಡಿ ಶರಣ ಬಸವೇಶ ಅಂತಂದು ಈ ಗುರುಗಳ ಸಮ್ಮುಖದೊಳಗ ಮತ್ತು ಮುತ್ತೈದರಿಂದ ಶರಣ ಬಸವೇಶ ಅನ್ನೋ ನಾಮಕರಣ ಆಗ್ತದೆ.